ಕೆಲವರು ಆ ಮೂವೀಸ್ ಅವು ಇವು ನೋಡ್ಕೊಳ್ಳೋದು, ಇದರಲ್ಲೂ ಕೂಡ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋರು ಕೂಡ ಇರ್ತಾರೆ. ಇದರಿಂದ ಕೂಡ ಕೆಲವರಿಗೆ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಬಂದು ಆ ನಂತರ ಅವ್ರ ಶರೀರ ಪೂರ್ತಿ ಹಾಳಾಗೋಗೋದು. ಇದು ವೀರ್ಯ ಸ್ತಂಭನ ಅಥವಾ ಧಾತು ಸ್ತಂಭನ ಆಗ್ಬೇಕು, ಈ ವೈಟ್ ಡಿಸ್ಚಾರ್ಜ್ ಹೊರಗಡೆ ಹೋಗ್ಬಾರ್ದು ಅಂದ್ರೆ ಹಲವಾರು ಕಾರಣಗಳು ಅಥವಾ ಮಾರ್ಗಗಳಿದೆ. ನಾವು ಸ್ವಲ್ಪ ಉಪ್ಪು ಖಾರ ಕಡಿಮೆ ಮಾಡ್ತಾ ಸ್ವಲ್ಪ ಒಗರಿರುವಂತ ಪದಾರ್ಥ ಜಾಸ್ತಿ ತಗೊಂಡಾಗ ನಮ್ಗೆ ಈ ಸಮಸ್ಯೆಗಳು ಬರಲ್ಲ.
ಹೆಣ್ಮಕ್ಳಿಗೆ ಬಿಳಿ ಮುಟ್ಟಿನ ಸಮಸ್ಯೆ ತುಂಬಾ ಗಾಢವಾಗಿ ಕಾಡ್ತಾ ಇದೆ. ಅದ್ರಲ್ಲೂ ಕೂಡ ಅದು ಸ್ಟಿಕ್ಕಿನೆಸ್ ಆಗಿರ್ಬೋದು ಅಥವಾ ಸ್ಮೆಲ್ ಬರುತ್ತೆ, ಅಕ್ಕಪಕ್ಕ ಓಡಾಡೋದಿಕ್ಕಾಗಲ್ಲ. ಈ ಮುಟ್ಟಾಗೋದ್ರಕ್ಕಿಂತನೂ ಕೂಡ ಬಿಳಿ ಮುಟ್ಟಿನ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ.
ಹೆಚ್ಚಾಗಿ ಕಾಣಿಸ್ತಾ ಇದೆ ಈ ಮಧ್ಯಕಾಲದಲ್ಲಿ.
ಹ್ಮ್.
ಇದು ಮುಖ್ಯವಾಗಿ ಬಹಳಷ್ಟು ಜನಕ್ಕೆ ಬರೋದಕ್ಕೆ ಕಾರಣ ಫಸ್ಟ್ ಚಿಕನ್. ಫಾರಂ ಕೋಳಿ ಯಾರ್ಯಾರು ತಿಂತಾರೋ ಆ ಜಾಸ್ತಿ ಇಷ್ಟಪಡೋರಿಗೆ ಮುಖ್ಯ ಕಾರಣ ಇದು ಕಂಪಲ್ಸರಿ ಇದ್ದೇ ಇರುತ್ತೆ, ಬಂದೇ ಬರುತ್ತೆ. ಈ ಯಾವತ್ತು ಬಿಳಿ ಮುಟ್ಟು ವೈಟ್ ಡಿಸ್ಚಾರ್ಜ್ ಇದು ಗಂಡ್ ಮಕ್ಳಿಗಾಗ್ಲಿ ಹೆಣ್ಮಕ್ಳಿಗಾಗ್ಲಿ ನಮ್ಮ ಶರೀರ ಬಲ ತಾಕತ್ತು ಪುಷ್ಟಿ ಅನ್ನೋದು ಕೇವಲ ಆ ವೈಟ್ ಒಂದೇ. ಅದು ಹೊರಗಡೆ ಹೋಗಿದೆ ಅಂದಾಗ ಕಂಪಲ್ಸರಿ ಕೆಲವರು ಹೆಣ್ಮಕ್ಳು ಫುಲ್ಲು ವೀಕ್ ಆಗಿ ಸಣ್ಣ ಆಗು ತಲೆ ಸುತ್ತು ಬಿದ್ದೋಗೋ ಮಟ್ಟಕ್ಕೆ ಬಂದ್ಬಿಡ್ತಾರೆ, ತಾಕತ್ತೇ ಇರಲ್ಲ. ಕೆಲವ್ರು ಹಿಂಗ್ ಓದ್ತಾ ಹೋಗ್ತಾರೆ ಅಷ್ಟೇ, ತುಂಬಾ ದಪ್ಪ ಆಗಿರ್ತಾರೆ, ಇವ್ರಿಗೆ ಶಕ್ತಿ ಇರಲ್ಲ ಶರೀರದಲ್ಲಿ ಯಾವುದೇ ಕಾರಣಕ್ಕೂ. ಇದು ಪ್ರತಿಯೊಬ್ಬರಿಗೂ ಅಷ್ಟೇ, ಚಿಕ್ಕ ಮಕ್ಳಿಂದ ದೊಡ್ಡೋರ್ವರೆಗೂ ಅವ್ರದ್ದೇ ಆದ ಶರೀರದಲ್ಲಿ ವೀರ್ಯ ಕಣಗಳು ಅನ್ನೋದು, ಈ ವೈಟ್ ಅನ್ನೋದು ಕಂಪಲ್ಸರಿ ಇರುತ್ತೆ. ಅದನ್ನ ಕಳ್ಕೊಳಕ್ ಹೋಗ್ಬಾರ್ದು. ಅದು ಯಾವಾಗ ನಾವು ಕಳ್ಕೊಂತೀವೋ ತುಂಬಾ ಕಷ್ಟ. ಇದಿದ್ದೋರು ಈ ಪ್ರಾಬ್ಲಮ್ ಬಂದಾಗ ತಂಪು ಪದಾರ್ಥ, ಒಗರು ಪದಾರ್ಥ ಜಾಸ್ತಿ ಯಾರು ಬಳಸ್ತಾರೋ ಅವ್ರಿಗೆ ಪ್ರಾಬ್ಲಮ್ಸ್ ಬರಲ್ಲ. ಉಪ್ಪು ಖಾರ ಚಿಕನ್ ಜಾಸ್ತಿ ಯಾರು ತಿಂತಾರೋ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾರಿಗೋ ನೂರು ಜನಕ್ಕಿದ್ದಾಗ ಅದ್ರಲ್ಲಿ ಹತ್ತು ಜನಕ್ಕೆ ಮಾತ್ರ ಗರ್ಭಶೀಲ ದೋಷಗಳಿದ್ದು ಬರೋದು ಕಡಿಮೆ. ಮುಖ್ಯ ಕಾರಣ ಚಿಕನ್ ಇಂದ ನಂಬರ್ ಒನ್ ಫಸ್ಟ್ ಅಲ್ಲೇ, ಅದರಿಂದಾನೇ ಬಂದ್ಬಿಡ್ತದೆ. ಇನ್ನು ಕೆಲವ್ರಿಗೆ ಏನಂದ್ರೆ ತುಂಬಾ ಚಿಕ್ಕ ವಯಸ್ಸಲ್ಲೇ ಲೇಡೀಸು ಕೂಡ ಅಷ್ಟೇ ಈ ಸೆಕ್ಸುವಲ್ ಫೀಲಿಂಗ್ಸ್ ಅನ್ನೋ ಜಾಸ್ತಿ ಇರೋದು, ಕೆಲವರು ಆ ಮೂವೀಸ್ ಅವು ಇವು ನೋಡ್ಕೊಳ್ಳೋದು, ಇದರಲ್ಲೂ ಕೂಡ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋರು ಕೂಡ ಇರ್ತಾರೆ. ಇದರಿಂದ ಕೂಡ ಕೆಲವರಿಗೆ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಬಂದು ಆ ನಂತರ ಅವ್ರ ಶರೀರ ಪೂರ್ತಿ ಹಾಳಾಗೋಗೋದು, ಅವಾಗ್ಲೇ ಅವ್ರಿಗೆ ಸ್ಮೆಲ್ ಬರೋದು, ಬಾಡಿ ತಾಕತ್ತಿಲ್ದಿರ ಆಗೋದು, ಸುಸ್ತಾಗೋದು, ಇವೆಲ್ಲ ಬರುತ್ತೆ.
ಚಿಕ್ಕ ಮಕ್ಳು ಕೂಡ ಕಾಡುತ್ತಲ್ಲ ಸರ್? ಅಂದ್ರೆ ಒಂದ್ ಐದಾರು ವರ್ಷದ ಮಕ್ಳಿಗೂ ಕೂಡ ಈ ಸಮಸ್ಯೆ ಇರುತ್ತೆ.
ಇಲ್ಲ, ಐದಾರು ವರ್ಷ ಮಕ್ಕಳಿಗೆ ವೈಟ್ ಡಿಸ್ಚಾರ್ಜ್ ಅನ್ನೋದು ಸಾಮಾನ್ಯವಾಗಿ ಬರಲ್ಲ. ಕಂಪಲ್ಸರಿ ಅವ್ರು ಮೆಚೂರ್ ಅನ್ನೋದು ಆದ್ಮೇಲೆನೆ, ಆದ್ರೂ ಅದು ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಮೆಚೂರ್ ಅನ್ನೋದು ಆದ ನಂತರನೇ ಇದು ಬರುತ್ತೆ. ಅಲ್ಲಿವರೆಗೂ ಯಾರಿಗೂ ಆ ಫೀಲಿಂಗ್ಸ್, ಆ ಯೋಚನೆ ಅನ್ನೋದೇ ಇರಲ್ಲ. ಸೊ ಇವಾಗಿನವ್ರಿಗೆ ತುಂಬಾ ಚಿಕ್ಕ ವಯಸ್ಸಿಗೆ ಮೆಚೂರ್ ಆಗೋದ್ರಿಂದ ಕೆಲವರು ಆರನೇ ಕ್ಲಾಸ್ ಏಳನೇ ಕ್ಲಾಸ್ಗೆಲ್ಲ ಆಗ್ತಿದ್ದಾರೆ. ಇಂಥವ್ರಿಗೂ ಬಹಳ ಜನ ಪ್ರಾಬ್ಲಮ್ ಇರುತ್ತೆ. ಆ ಸುಮಾರು ಹಲವಾರು ಕಾರಣಗಳಿದೆ. ಎಷ್ಟಿದ್ರೂ ಮುಖ್ಯ ಕಾರಣ ಬಂದು ಚಿಕನ್. ಇನ್ನು ಕೆಲವು ಏನಂದ್ರೆ ಆ ಕೆಮಿಕಲ್ಸ್ ಇರೋ ಆಹಾರಗಳು ಅಥವಾ ಈ ಅಂಗಡಿ ಫುಡ್ಸ್ ಜಾಸ್ತಿ ತಿನ್ನೋದ್ರಿಂದ ಕೂಡ ಕೆಲವ್ರಿಗೆ ಬರುತ್ತೆ. ಈಗ ಭಗವಂತ ನಮಗೆ ತಿನ್ನೋದಕ್ಕೆ ಅಂತ ಆರು ರುಚಿ ಕೊಟ್ಟವನೇ, ಅದನ್ನ ನಾವು ಸಮಾನವಾಗಿ ತಗೋಬೇಕು. ಈ ಕಾಲಮಾನದಲ್ಲಿ ಏನ್ ಮಾಡ್ಬಿಟ್ಟಿದೀವಿ, ಕಹಿ ತಿಂತಾ ಇಲ್ಲ, ಜಾಸ್ತಿ ಹುಳಿ ಬಳಸಲ್ಲ, ಒಗರು ಬಳಸ್ತಾ ಇಲ್ಲ, ಬರೀ ಉಪ್ಪು ಖಾರ ರುಚಿ ಮೂರನ್ನೇ ತಿಂತಿದ್ದೀವಿ. ಇದರಿಂದ ಈ ಸಮಸ್ಯೆ ಅನ್ನೋದು ಬರುತ್ತೆ. ಇದು ವೀರ್ಯ ಸ್ತಂಭನ ಅಥವಾ ಧಾತು ಸ್ತಂಭನ ಆಗ್ಬೇಕು, ಈ ವೈಟ್ ಡಿಸ್ಚಾರ್ಜ್ ಹೊರಗಡೆ ಹೋಗ್ಬಾರ್ದು ಅಂದ್ರೆ ಹಲವಾರು ಕಾರಣಗಳು ಅಥವಾ ಮಾರ್ಗಗಳಿದೆ. ನಾವು ಸ್ವಲ್ಪ ಉಪ್ಪು ಖಾರ ಕಡಿಮೆ ಮಾಡ್ತಾ ಸ್ವಲ್ಪ ಒಗರಿರುವಂತ ಪದಾರ್ಥ ಜಾಸ್ತಿ ತಗೊಂಡಾಗ ನಮ್ಗೆ ಈ ಸಮಸ್ಯೆಗಳು ಬರಲ್ಲ. ಈಗ ಸರ್ವಸಾಧಾರಣವಾಗಿ ಬಂದಿದೆ, ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ನೋಡಿ, ಇದು ಹುಣಸೆ ಬೀಜ. ಮುಂಚೆ ಕಾಲದಲ್ಲಿ ಇದನ್ನೇನ್ ಮಾಡೋರು, ಹುರಿದು ಬಿಟ್ಟು ಮನೇಲಿ ತಿನ್ನೋದಕ್ಕೆ ಕೊಡೋರು. ನಾವು ತಿಂತಿದ್ವಿ ಇದನ್ನೆಲ್ಲ ಚಿಕ್ಕವಾಗ. ನಮ್ಮ ಅಮ್ಮ ಕೂಡ ನಂಗೆ ಹುರಿದು ಇದನ್ನ ಚೆನ್ನಾಗಿ ಹುರಿದ್ಬಿಟ್ಟು ಹಂಗೆ ಕೊಡೋರು, ಬಾಯಲ್ಲಿ ಹಾಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರೋದು. ಇದು ತಗೊಂಡಾಗ ಸಾಮಾನ್ಯವಾಗಿ ವೈಟ್ ಡಿಸ್ಚಾರ್ಜ್ ಅನ್ನೋದು ಆಗಲ್ಲ. ಸೊ ಇವಾಗ ಹಂಗೆ ಆಗದೆ ಇರೋ ಪಕ್ಷ ಏನ್ ಮಾಡ್ಬೇಕಂದ್ರೆ, ನೀವು ಈ ಹುಣಸೆ ಬೀಜ ತಗೊಂಬಂದು ಒಂದು ಒಂದ್ ಕಾಲ್ ಕೆಜಿ ಅರ್ಧ ಕೆಜಿ ನೆನ್ಸಿಟ್ಬಿಡ್ಬೇಕು. ಒಂದು ವಾರ ದಿವಸ ನೆನ್ಸ್ಬೇಕು. ಒಂದು ಮೂರ್ ದಿನ ಆದ್ಮೇಲೆ ಚೆನ್ನಾಗಿ ಇಸುಗ್ಬೇಕು. ಇಸುಗ್ದಾಗ ಈ ಮೇಲ್ಗಡೆ ಇರೋ ಚಿಪ್ಪೆ ಕೆಂಪಗಿರೋದೆಲ್ಲ ಗೊಜ್ಜು ಗೊಜ್ಜು ಗೊಜ್ಜಾಗಿ ಹೊರಗಡೆ ಬರುತ್ತೆ. ಆ ತರ ಇಸುಗ್ಬಿಟ್ಟು ಮತ್ತೆ ನೀರ್ ಹಾಕಿ ಇಟ್ಟು ಇಟ್ಟು ಒಂದು ವಾರದಲ್ಲಿ ಪೂರ್ತಿಯಾಗಿ ಚಿಪ್ಪೆಲ್ಲ ಹೋಗಿ ಬೆಳ್ಳಗೆ ಪಪ್ಪು ಮಾತ್ರ ಉಳ್ಕೊಳ್ಳುತ್ತೆ. ಅದನ್ನ ಆ ಹಸಿಯರ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಒಣಗಿದ ಮೇಲೆ ಅದನ್ನ ಮಿಕ್ಸಿ ಹಾಕಕ್ಕಾಗಲ್ಲ. ಆ ಟೈಮಲ್ಲೇ ಚೆನ್ನಾಗಿ ಮಿಕ್ಸಿ ಮಾಡಿ ಆ ನಂತರ ಪೌಡರ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಇಲ್ಲಿ ನೋಡಿ, ಇದು ಬಂದು ನಮಗೆ ಶತಾವರಿ ಅಂಗಡಿಯಲ್ಲಿ ಸಿಗುತ್ತೆ, ಹಲವು ಮಕ್ಕಳ ಬೇರು ಶತಾವರಿ ಅಂತ ಕರಿತೀವಿ. ಇದನ್ನ ತಗೊಂಬಂದು ಎರಡು ಸಲಿ ಹಾಲಲ್ಲಿ ಇದನ್ನ ಬೇಯಿಸಿ ಒಣಗಿಸಿ ಪೌಡರ್ ಮಾಡಿ ಇಟ್ಕೋಬೇಕು. ಇದು ಬಂದು ಕಪಿ ಕಚ್ಚು ಬೀಜ. ಈ ಕಪಿ ಕಚ್ಚು ಬೀಜ ಕೂಡ ಒಂದು ನೂರು ಗ್ರಾಮು ಅಥವಾ ಒಂದು ಅರ್ಧ ಕೆಜಿ ಅಷ್ಟು ನಿಮ್ಗೆ ಬೇಕಾದಷ್ಟು ತಗೊಂಬಂದು ಎರಡು ಸಲ ಹಾಲು ಹಾಕಿ ಬೇಯಿಸ್ಬೇಕು. ಇದು ಕಂಟಿನ್ಯೂ ಆಗಿ ಬೇಯಿಸ್ಬೇಕು. ಇದಾದ್ರೆ ಒಂದಿನ ಒಣಗಿಸಿ ಮತ್ತೆ ಬೇಯಿಸ್ಬೇಕು. ಇದಿಲ್ಲ, ಕಂಟಿನ್ಯೂ ಆಗಿ ಬೇಯಿಸಿ ಈ ಬೀಜ ಮೇಲ್ಗಡೆ ಇರೋ ಚಿಪ್ಪೆ ಕಂಪಲ್ಸರಿ ತೆಗೆದ್ಬಿಡ್ಬೇಕು. ಹಾಲಲ್ಲಿ ಬೆಂದ್ಮೇಲೆ ಅದು ದೊಡ್ಡದಾಗಿ ಬಂದ್ಬಿಡ್ತದೆ, ತೆಗೆದು ಇದನ್ನು ಕೂಡ ಹಸಿದ್ರ ಮೇಲೆ ಪೌಡರ್ ಮಾಡ್ಕೊಂಡಾಗ ನಮಗೆ ಈಸಿಯಾಗಿ ಆಗುತ್ತೆ. ಅದೇ ರೀತಿ ನಮಗಿದು ಭದ್ರಮುಷ್ಟಿ ತುಂಗಗಡ್ಡೆ, ಇದು ರಕ್ತ ಶುದ್ಧಿ, ಶರೀರ ಶುದ್ಧಿ, ಬಾಡಿ ತಂಪು ಮಾಡೋದ್ರಲ್ಲಿ ತುಂಬಾ ನಂಬರ್ ಒನ್ ಕೆಲಸ ಮಾಡುತ್ತೆ. ಇದನ್ನು ಕೂಡ ತಗೊಂಬಂದು ಪೌಡರ್ ಮಾಡಿಟ್ಕೊಳ್ಳಿ. ಅದೇ ರೀತಿ ನೆಲತಾಟಿ ಗಡ್ಡೆ, ಇದು ಕೂಡ ವೀರ್ಯ ಸ್ತಂಭನ, ಧಾತು ಸ್ತಂಭನದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನು ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ಒಂದ್ಸಲಿ ಹಾಲಲ್ಲಿ ಬೇಯಿಸಿ ಒಣಗಿಸಿಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ನಮ್ಗೆ ಯಾವಾಗ್ಲೂ ಸಿಗುವಂಥದ್ದು, ಎಲ್ಲಾ ಕಡೆ ಸಿಗುವಂಥದ್ದು. ಇದೇ ನಮಗೆ ತಾವರೆ ಕಮಲದ ಬೀಜ. ಈ ತಾವರೆ ಕಮಲದ ಬೀಜ ತಗೊಂಬಂದು ಸುಮ್ಮನೆ ಒಂದೊಂದೇಟು ಒಡೆದು ಬಿಟ್ರೆ ಅದು ಸೀಳುತ್ತೆ. ಆ ಸೀಳೋದ್ರದನ್ನ ಒಂದು ಇಪ್ಪತ್ನಾಲ್ಕು ಗಂಟೆ ನೀರಲ್ಲಿ ನೆನೆಸಿದಾಗ ಈ ಮೇಲ್ಗಡೆ ಚಿಪ್ಪೆ ಕಲ್ಲು ತರ ಇರೋದು ಮೆತ್ತಗಾಗಿ ಒಳಗಡೆ ಸೇಮ್ ನಮ್ ಕಡಲೆ ಬೀಜ ಇದ್ದಂಗೆ ಪಪ್ಪು ಬರುತ್ತೆ. ಈ ಮೇಲ್ಗಡೆ ಚಿಪ್ಪೆ ತೆಗೆದ್ಬಿಟ್ಟು ಆ ಪಪ್ಪನ್ನು ತೆಗೆದಿಟ್ಕೊಳ್ಳಿ. ಇದು ಕರ್ಪೂರ ಶಿಲಾಜಿತ್ತು. ಇದು ನಾವು ಪುಟ ಹಾಕಿರೋದು, ಇದು ಗಾಜು ತರ ಇರುತ್ತೆ ರಾ ಮೆಟೀರಿಯಲ್. ಪುಟ ಹಾಕಿರೋದು ಫುಲ್ ಭಸ್ಮ ಆಗಿದೆ ನೀಟಾಗಿ. ಇದು ನಿಮಗೆ ಅಂಗಡಿಯಲ್ಲಿ ಕೂಡ ಭಸ್ಮನ ಸಿಗುತ್ತೆ. ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಕರ್ಪೂರ ಶಿಲಾಜಿತ್ ಭಸ್ಮ. ಅದೇ ರೀತಿ ನೋಡಿ, ಇದು ಬಂದು ದತ್ತೂರಿ ಗಿಡ. ಗಿಡ ಪೂರ್ತಿ ಮುಳ್ಳು. ನಾನು ನಿಮ್ಗೆ ತೋರ್ಸೋಕೆ ಚಿಕ್ಕ ಗಿಡ ತಂದಿದ್ದೀನಿ, ಇಲ್ಲ ದೊಡ್ಡದೇ. ಒಂದು ಹತ್ತು ಗಿಡ ಕಿತ್ತರೆ ಈ ಬೇರುಗಳು ಚೆನ್ನಾಗಿ ಗಡ್ಡೆ ತರ ಇರುತ್ತೆ. ಈ ಬೇರುಗಳು ಮಾತ್ರ ಕಟ್ ಮಾಡಿಕೊಂಡು ಇದನ್ನ ಹಾಲಲ್ಲಿ ಬೇಯಿಸ್ಬಿಟ್ಟು ಒಣಗಿಸ್ಬೇಕು, ಮತ್ತೆ ಬೇಯಿಸ್ಬೇಕು, ಮತ್ತೆ ಒಣಗಿಸ್ಬೇಕು. ಈ ತರ ಮೂರು ಸಲ ಮಾಡಿದಾಗ ಇದರಲ್ಲಿರೋ ವಿಷ ಪದಾರ್ಥ ಹೊರಗಡೆ ಹೋಗಿ ಅದರಲ್ಲಿ ಔಷಧಿ ಗುಣ ಅದ್ಭುತವಾಗಿ ಬರುತ್ತೆ. ಅದನ್ನ ಪೌಡ್ರ್ ಮಾಡೋ ಒಂದು ಐವತ್ತು ಗ್ರಾಮ್ ಆದ್ರೂ ಪೌಡ್ರ್ ತೆಗೆದಿಟ್ಕೊಳ್ಳಿ. ಇವಷ್ಟುವನ್ನ ಒಟ್ಟಿಗೆ ಸೇರಿಸಿ ಆ ನಂತರ ನೀವೇನ್ ಮಾಡ್ಬೇಕಂದ್ರೆ ನೋಡಿ, ಬಹಳಷ್ಟು ಜನಕ್ಕೆ ಇದು ಕೆಂಪತ್ತಿ.
ನಾಟಿ ಹತ್ತಿ, ಹಲವಾರು ಹೂವು ಕೂಡ ಕೆಂಪಗೆ ಬಿಡುತ್ತೆ. ಹತ್ತಿ ಕಾಟನ್ ಸೇಮ್ ಥರನೇ ಇತ್ತು, ಹೂವು ಮಾತ್ರ ಕೆಂಪುದಿದ್ದು ನಾಟಿ. ಹಲವಾರು ಮನೆಗಳಲ್ಲಿ, ತೋಟಗಳಲ್ಲಿ, ಕೆಲವು ಕಾಡು ಬೆಟ್ಟ ಊರಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಈ ಎಲೆ ತಗೊಂಬಂದು ಚೆನ್ನಾಗಿ ಪೇಸ್ಟ್ ಮಾಡಿ ರಸ ತಗೊಂಡು ಈ ಪೌಡ್ರಿಗಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ದಿವಸ ಒಣಗಕ್ಕೆ ಬಿಟ್ಬಿಡಿ. ಆ ನಂತರ ಅಲೋವೆರಾ ಜೆಲ್ಲು, ಕಲಬಂದ ಅಲೋವೆರಾ ಇದನ್ನು ತಗೊಂಬಂದು ಆ ಜೆಲ್ಲನ್ನು ಮಾತ್ರ ತೆಗೆದು ಮತ್ತೆ ಇದನ್ನ ಮಿಕ್ಸ್ ಮಾಡಿ ಮತ್ತೆ ಒಣಗಿಸಿ ನೋಡಿ. ಚೆನ್ನಾಗಿ ಆಗಿದೆ ಅಂದರೆ ಸಾಕು. ಇಲ್ಲಾಂದ್ರೆ ಅಲೋವೆರಾದಲ್ಲಿ ಎರಡು ಸಲ, ಇದರಲ್ಲಿ ಒಂದು ಸಲ ಇಷ್ಟು ಮಾತ್ರ ಒಣಗಿಸ್ಬಿಟ್ಟು ಲಾಸ್ಟ್ ಫೈನಲ್ ಆಗಿ ಒಣ ದ್ರಾಕ್ಷಿ ತಗೊಂಬಂದು ಈ ಪೌಡರು ದ್ರಾಕ್ಷಿ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿ ಅದು ಒಳ್ಳೆ ಮುದ್ದೆ ಥರ ಮೈಣ, ಅಂದರೆ ನಾವು ಮಾತ್ರೆ ಕಟ್ಕೊಳ್ಳೋ ಥರ ಬರಬೇಕು. ಆ ಥರ ಬಂದಿದೆ ಅಂದರೆ ಇದನ್ನು ಪರಿಪೂರ್ಣವಾಗಿ ತೆಗೆದು ಒಂದು ಗೋಲಿ ಸೈಜ್, ಅಂದರೆ ಒಂದು ಬಟಾಣಿ ಬೀಜದಷ್ಟು ಮಾತ್ರೆ ಕಟ್ಟಿ ನೋಡಿ. ಇಲ್ಲಿದೆ ಟ್ಯಾಬ್ಲೆಟ್. ಈ ಥರ ಒಂದು ಬಟಾಣಿ ಬೀಜ ಸೈಜು ಮಾತ್ರೆ ಕಟ್ಕೊಂಡು ನೆರಳಲ್ಲಿ ಅಥವಾ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೊಂಡು ಪ್ರತಿದಿನ ಬೆಳಿಗ್ಗೆ ಸಂಜೆ ಹಾಲಲ್ಲಿ ಅಥವಾ ನೀರಲ್ಲಿ ತಗೋಬೇಕು ಇದನ್ನು. ಆವಾಗ ನಿಮಗೆ ಈ ವೈಟ್ ಡಿಸ್ಚಾರ್ಜು, ಈ ಧಾತು ನಷ್ಟ, ಕೆಲವರಿಗೆ ಜೆಂಟ್ಸ್ಗಾದರೆ ವೀರ್ಯ ಸ್ತಂಭನ ಬೇಕು, ಟೈಮಿಂಗ್ಸ್ ಆಗಬೇಕು ಅನ್ನೋರು ಕೂಡ ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ. ಇದನ್ನು ತಗೊಳ್ಳೋಷ್ಟು ಕಾಲ ನೀವು ಉಪ್ಪು ಖಾರ ಜಾಸ್ತಿ ತಗೋಬಾರ್ದು. ಒಳ್ಳೆ ಮಧುರವಾದ ಆಹಾರ, ತಂಪು ಪದಾರ್ಥ, ಒಗರು ಜಾಸ್ತಿ ಇರೋ ಪದಾರ್ಥ ತಗೋಬೇಕು. ಇನ್ನು ನೀವು ಸಾಧ್ಯ ಇದ್ದು ಬೆಟ್ಟದ ನಳ್ಳಿಕಾಯಿ ತಗೋಬೋದು, ಅಥವಾ ಅದೇ ನಳ್ಳಿಕಾಯಿ ಹೂವು ಕಷಾಯದಲ್ಲಿ ತಗೋಬೋದು, ಇಲ್ಲ ಮುತ್ಕದ ಮರ, ಮುತ್ಕದ ಮರದ ಚಕ್ಕೆ ಕಷಾಯದಲ್ಲಿ ಈ ಗೋಲಿ ಕುಡಿಬೋದು. ಇವು ಯಾವುದು ಇಲ್ಲ, ನೀರು ಹಾಲಲ್ಲಿ ಸ್ವಲ್ಪ ದಿನ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ತಗೊಂತಾ ಬಂದರೆ ಖಂಡಿತವಾಗ್ಲೂ ನಿಮಗೆ ಈ ಧಾತು ನಷ್ಟ ನಿಲ್ಲುತ್ತೆ, ಈ ವೈಟ್ ಡಿಸ್ಚಾರ್ಜ್ ಪ್ರಾಬ್ಲಮ್ ಕೂಡ ನಿಲ್ಲುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಕಂಪಲ್ಸರಿ ಮಾಂಸಾಹಾರ ಇದನ್ನು ಬಳಸೋನಾಗ ಬಳಸಬಾರ್ದು. ಚಿಕನ್ ಅಂತೂ ಯಾವುದೇ ಕಾರಣಕ್ಕೂ ಮುಖ್ಯವಾಗಿ ಬಳಸಂಗಿಲ್ಲ. ಈ ಪತ್ತೆ ಇದು ಬಳಸ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗುತ್ತೆ.